ಟಿ ನರಸೀಪುರದಲ್ಲಿ 2024-25ನೇ ಸಾಲಿನ ಬಜೆಟ್ನ ಸಾರ್ವಜನಿಕ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಸಿಡಿಎಸ್ ಭವನದಲ್ಲಿ ಪುರಸಭೆ ಇಲಾಖೆ ವತಿಯಿಂದ ಸಾರ್ವಜನಿಕ ಪೂರ್ವಭಾವಿ ಸಭೆ ಹಮ್ಮಿಕೊಂಡಿದ್ದು, ಪುರಸಭೆ ಮುಖ್ಯ ಅಧಿಕಾರಿ ವಸಂತ್ ಕುಮಾರಿ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗುರುಪ್ರಸಾದ್, ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಪುರಸಭೆ ವತಿಯಿಂದ ತರಕಾರಿ ಮಾರ್ಕೆಟ್ ಮಾಡಿ ಉದ್ಘಾಟನೆ ಮಾಡದೆ ಹಲವು ವರ್ಷಗಳಾಗಿದೆ. ಇದರಿಂದ ವ್ಯಾಪಾರಸ್ಥರು ರಸ್ತೆ ಬದಿಯಲ್ಲಿ ತರಕಾರಿ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಇನ್ನು ನಗರದಲ್ಲಿ ರಸ್ತೆ ಅಭಿವೃದ್ಧಿ ಕೂಡ ಕಾಣದೆ ಹಲವು ವರ್ಷಗಳಾಗಿವೆ. ಈ ಬಗ್ಗೆ ಗಮನ ಹರಿಸಿ ಎಂದು ಮನವಿ ಮಾಡಿಕೊಂಡರು.
ನಮಗೆ ಉನ್ನತವಾಗಿ ಕೊಟ್ಟಲ್ಲಿ ನಾವು ಮುಂದಿನ ಅನುದಾನದಲ್ಲಿ ನಾವು ಮಾಡ್ಕೊಡ್ತೀವಿ.
ಮೇಡಮ್, ಒಂದು ನಿಮಿಷ. ಅವರು ತಗೊಂಬಂದು ಬೀದಿಲೇ ಮಡಿಕೊಂಡು ವ್ಯಾಪಾರ ಮಾಡಕ್ ಶುರು ಮಾಡ್ತಾರೆ. ಯಾರು ನಿಮ್ಮ ಅಂಗಡಿ ಮಳಿಗೆಗಳಿಗೆ ಬರ್ತಾರೆ ಬಾಡಿಗೆಗೆ? ಎರಡನೇ ಹಿಂದೆ 2 ವರ್ಷ, ಹಿಂದೆ 2 ವರ್ಷ ಅವ್ರಿಗೊಂದು ಸೂಕ್ತ ಈಗ ಮಳಿಗೆ ಕಟ್ಸಿ ತರಕಾರಿ ಮಳಿಗೆನ ಎಷ್ಟು ಒಂದು 10 ವರ್ಷದಿಂದ ಅದು ಖಾಲಿ ಬಿದ್ದಿದೆ. ಅದು ಬಾಡಿಗೆ ವೇಸ್ಟು, ಅದಕ್ಕೆ ಹಾಕಿರೋಂಥ ಇನ್ವೆಸ್ಟ್ಮೆಂಟ್ ವೇಸ್ಟು, ಸರ್ಕಾರ ದುಡ್ಡು, ಸಾರ್ವಜನಿಕರ ತೆರಿಗೆ ವೇಸ್ಟು. ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೊಳ್ಳಿ. ಫುಟ್ಪಾತ್ ಇರೋರಿಗೆ ಒಂದು ಕ್ಲಿಯರೆನ್ಸ್, ಒಂದು ಜಾಗವನ್ನು ಗೊತ್ತು ಮಾಡಿ. ನಾಯಿ ಕೊಡೆಯಂಗೆ ಎಲ್ಲಿ ವ್ಯಾಪಾರ ಜನಸಂದಣಿ ತಿರುಗಾಡ್ತಾರೆ, ರಸ್ತೆಗಳು ತಿರುಗಾಡ್ತಾರೆ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಳಿದ್ಬಿಟ್ರೆ ಎಲ್ಲ ಮೈಕ್ ಹಾಕಿರ್ತಾರೆ, ಕೆಜಿಗೆ 20, ಕೆಜಿಗೆ 20. ಕಿವಿ ಹೊಡೆದೋಗ್ಬಿಡುತ್ತೆ ಅಲ್ಲಿ ಯಾರಿಗಾರ ಬರ್ತಾರೆ. ಎಲ್ಲಿ ತಿರುಗಾಡಕ್ಕಾಗುತ್ತೆ? ಎಲ್ಲಿ ರಸ್ತೆಗಳು ಚೆನ್ನಾಗಾಗ್ಬಿಡುತ್ತೆ, ಎಲ್ಲಿ ಜನಸಂದಣಿ ಆಗುತ್ತೆ, ಎಲ್ಲ ಬಂದು ಕೇಳಿದ್ರೆ ನಾವು ಜೀವನ ಮಾಡಬೇಕು. ಎಲ್ಲರೂ ಜೀವನ ಮಾಡಬೇಕು ಅಂದ್ರೆ ರಸ್ತೆ ತಿರುಗಾಡೋರು ಏನ್ ಮಾಡ್ಬೇಕು? ಫುಟ್ಪಾತ್ನವರು, ವೆಹಿಕಲ್ನವರು ತಿರುಗಾಡೋರು ಏನ್ ಮಾಡ್ಬೇಕು? ನಿಮ್ಮ ವಾಣಿಜ್ಯ ಮಳಿಗೆ ಎಲ್ಲ ಒಂದು ಬಾಡಿಗೆ ಎಲ್ಲ ನಮ್ಮ ವ್ಯಾಪಾರ ಅಂದ್ಬಿಟ್ಟು ಎಲ್ಲ ಒಂದೊಂದು ಗಾಡಿ ಅವ್ರ ನೆಂಟರುಗಳು ಅವರು ಇವ್ರನ್ನ ಕರ್ಕೊಂಡ್ಬಂದು ನಿಲ್ಸ್ಕೊತಾ ಇದ್ದಾರೆ. ಬಾಡಿಗೆ ಎಲ್ಲಿ ಕಟ್ತಾರೆ ನಿಮ್ಗೆ? ಎಲ್ಲಿ ಅಂದ್ರೆ ಅಲ್ಲಿ ಫುಟ್ಪಾತ್ ಮೇಲೆ ತಿಂಡಿ ವ್ಯಾಪಾರ. ಹೋಟ್ಲವ್ರು ನಿಮಗೆ ಟ್ಯಾಕ್ಸ್ ಕಟ್ತಾರೆ, ಗೌರ್ಮೆಂಟ್ ಟ್ಯಾಕ್ಸ್ ಕಟ್ತಾರೆ, ಟ್ರೇಡಿಂಗ್ ಲೈಸೆನ್ಸ್ ತಗೋತಾರೆ. ಪುಟ್ಟದವ್ರು ವ್ಯಾಪಾರ ಮಾಡ್ತಾರೆ, ಜೀವನ ನಡಿಬೇಕು, ಅವ್ರು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಿ ಬರ್ತಾರೆ ಅವರೆಲ್ಲ? ನಿಮಗೆ ಟ್ಯಾಕ್ಸ್ ಎಲ್ಲಿ ಕಟ್ತಾರೆ ನಿಮಗೆ? ನೀವು ನೋಟಿಸ್ ಕೊಡ್ತೀರಿ. ಆಗ ನಿಮಗೆ ಕಸ ವಿಲೇವಾರಿಗೂ ನೀವು ಚಾರ್ಜ್ ಕಟ್ತಾರೆ ಅವ್ರು, ಹೋಟ್ಲವ್ರು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತಾರೆ. ನೀವು ಅವರಿಗೆ ನೀವು ಸಹಾಯ ಮಾಡಿದ್ರೆ ಸ್ವಲ್ಪ ಒಂದು ಪ್ಲೇಸ್ ಮಾಡಿ ಅವ್ರಿಗೆ ಎಲ್ರಿಗೂ ಒಂದು ಯಾವ್ದಾದ್ರು ಸರ್ಕಾರಿ ಮುನ್ಸಿಪಾಲಿಟಿ ಸಂಬಂಧಪಟ್ಟ ಜಾಗದಲ್ಲಿ ಒಂದು ಪ್ಲೇಸ್ ಮಾಡಿ ಎಲ್ರಿಗೂ. ಎಲ್ರಿಗೂ ಕಡ್ಡಾಯವಾಗಿ ಒಂದು 3 ತಿಂಗಳು ಕಡ್ಡಾಯವಾಗಿ ಕಾಟಾಚಾರಕ್ಕೆ ಇವತ್ತು ಎತ್ಸೋದು, ಇನ್ನೆರಡು ದಿವಸ ಬಿಟ್ಟ ತಕ್ಷಣ ತಿರ್ಗಿ ಅವರೆಲ್ಲ ಅಲ್ಲೇ ಇರ್ತಾರೆ. ಆ ಹೋಟ್ಲು ಪ್ರತಿ ಮೀಟಿಂಗ್ ಕರೆದಾಗಲೂ ಇದನ್ನ ನಿಮ್ಮ ಕೌನ್ಸಿಲ್ ಬಾಡೀಸ್ ಹೇಳಿದೀವಿ, ಸಾರ್ವಜನಿಕ ಈ ಥರ ಸಭೆಗಳು ಬಡ್ಜೆಟ್ ಆದಾಗೂ ನಾವು ಹೇಳ್ತಾನೆ ಇದ್ದೀವಿ. ದಯಮಾಡಿ ಊರಿನ ಹಂತವನ್ನು ಕಾಪಾಡೋ ಪ್ರಯತ್ನ ಮಾಡಿ. ಫಸ್ಟ್ ಬರ್ತಾ ನರಸೀಪುರ ಬರ್ತಾ ಆ ತಿರುಮಕೂಡು ಸರ್ಕಲ್ ಇಂದ ವಿದ್ಯೋದಯ ಕಾಲೇಜ್ ತನಕ ಒಂದು ಫುಟ್ಪಾತ್ ಕ್ಲಿಯರೆನ್ಸ್ ಇಲ್ಲ. ಎಲ್ಲಿ ತಿರ್ಗಾಡಬೇಕು ಜನ? ಪಂಚರ್ ಅಂಗಡಿಗಳು, ಆಟೋ ಅಂಗಡಿಗಳು, ಆಮೇಲಿಂದ ಸೈಕಲ್ ಹೊಡೆಯೋರು, ಟೂರ್ ಸೈಕಲ್ ಹಿಡಿಯೋರು, ಇವ್ರದ್ದೇ ಆಗಿದೆ. ಎಲ್ಲಿ ಖಾಲಿ ಮಾಡಿಸಿದ್ರಿ? ದ್ವಾರಕಾ ಹಾರ್ಡ್ವೇರ್ ನಮಗೂ ಸ್ನೇಹಿತರೆ, ಅವರ ಅಂಗಡಿಗೆ ಇದು ಕೊಟ್ಟಿದ್ದಾರೆ, ಯಾವುದೋ ಒಂದು ವೆಲ್ಡಿಂಗ್.
ಅಂಗಡಿ, ಒಂದು ಪಂಚರ್ ಅಂಗಡಿ ಫುಟ್ಪಾತ್ನಲ್ಲಿ ಮಾಡ್ತಾನೆ ಅವ್ನು. ಎಲ್ಲೋಗೋದು? ಅಸ್ತಿನಪುರ ಸರ್ಕಲಲ್ಲಿ ಅಲ್ಲಿ ಬಂದ್ರೆ, ಮುಂದಕ್ಕೆ ಬಂದ್ರೆ ಫ್ಯಾಕ್ಟ್ರಿ ಎದುರುಗಡೆ ಒಂದು ಕಬ್ಬಣದ ಅಂಗಡಿ ಇದೆ. ಲೋಡ್ಗೆ ನಿಲ್ಸ್ಕೊತಾನೆ ಅವನು ಲಾರಿನ. ಜಾಗನ ಹಿಂದಕ್ಕೆ ಕಟ್ಟಂಗಿಲ್ಲ. ಸರ್ಕಾರದ ಜಾಗ ಬೇಕು ಅವನಿಗೆ, ಸರ್ಕಾರದ ಜಾಗ ಬೇಕು. ಅವನ ಜಾಗ ವೇಸ್ಟ್ ಆಗಂಗಿಲ್ಲ ಅವನಿಗೆ. ಲೋಡು ಅನ್ಲೋಡು ನಿಂತ್ಕೊಂತ ನಾವು ತಿರ್ಗಿಸ್ಕೋಬೇಕಾದ್ರೆ ಬರೋ ವೆಹಿಕಲ್ಗಳು ನಿಂತ್ಕೋಬೇಕು. ಈಗಾಗಲೇ ಏನ್ ಮಾಡೋದು ಈಗ?
ಆಯ್ತು.
ನೋಡಿ, ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ಟೌನಲ್ಲಿ ಮಾತ್ರ ಬಹಳ ವರ್ಷಗಳಿಂದ ಇದು ಟೌನ್ ವ್ಯವಸ್ಥೆಗೆ ಇಲ್ಲ ಮೇಡಮ್. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಆದಾಯ ಬರೋಂಥದ್ದು ಮಾಡಿ. ಮೊದಲ ಮಾರ್ಕೆಟ್ ಓಪನ್ ಮಾಡಿಸಿ ಮೇಡಮ್.